ಗುಜರಾತ್ನಲ್ಲಿ ನಡೆದ ಯಾತ್ರೆ ವೇಳೆಯೂ ಕೂಡ ಅವಘಡ ಸಂಭವಿಸಿದೆ. ಅಹಮದಾಬಾದ್ನಲ್ಲಿ ನಡೀತಾ ಇದ್ದಂತಹ ಪುರಿ ಯಾತ್ರೆ, ಗುಜರಾತ್ನಲ್ಲಿ ನಡೆದ ಯಾತ್ರೆ ವೇಳೆಯೂ ಕೂಡ ಅವಘಡ ಸಂಭವಿಸಿದೆ. ಅಹಮದಾಬಾದ್ನಲ್ಲಿ ಪುರಿ ಜಗನ್ನಾಥ ಯಾತ್ರೆ ನಡೀತಾ ಇತ್ತು. ಯಾತ್ರೆ ನಡೆಯುವಾಗ ಕಂಟ್ರೋಲ್ ತಪ್ಪಿದೆ ಮೂರು ಆನೆಗಳು. ಜನರತ್ತ ಅಡ್ಡಾದಿಡ್ಡಿ ಓಡಿದ್ರಿಂದ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಹರಸಾಹಸ ಪಟ್ಟು ಆನೆಗಳನ್ನ ನಿಯಂತ್ರಿಸಿದ್ದಾರೆ ಮಾವುತರು. ಗುಜರಾತ್ನಲ್ಲಿ ಭಾರಿ ಅನಾಹುತ ಇದೀಗ ತಪ್ಪಿದೆ. ಗುಜರಾತ್ನಲ್ಲಿ ಒಂದು ಯಾತ್ರೆ ನಡೀತಾ ಇತ್ತು, ಆ ವೇಳೆಯೂ ಕೂಡ ಅವಘಡ ಸಂಭವಿಸಿದೆ. ಅಹಮದಾಬಾದ್ನಲ್ಲಿ ಪುರಿ ಜಗನ್ನಾಥ ಯಾತ್ರೆ ನಡೀತಾ ಇತ್ತು. ಅಂತಹ ಸಂದರ್ಭದಲ್ಲಿ ಯಾತ್ರೆ ನಡೆಯುವಾಗ ಮೂರು ಆನೆಗಳು ಏನಿದ್ದಾವೆ, ಆ ಆನೆಗಳು ಕಂಟ್ರೋಲ್ ಅನ್ನ ತಪ್ಪಿವೆ. ಜನರತ್ತ ಅಡ್ಡಾದಿಡ್ಡಿ ಓಡಿದ್ರಿಂದ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಹರಸಾಹಸವನ್ನ ಪಟ್ಟು ಆ ಮೂರು ಆನೆಗಳನ್ನ ಮಾವುತರು ನಿಯಂತ್ರಿಸಿದ್ದಾರೆ. ಇದರಿಂದ ಗುಜರಾತ್ನಲ್ಲಿ ಭಾರಿ ಅನಾಹುತ ಕೂಡ ತಪ್ಪಿದೆ. ಗುಜರಾತ್ನಲ್ಲೂ ಕೂಡ ಯಾತ್ರೆ ನಡೀತಾ ಇತ್ತು. ಯಾತ್ರೆ ನಡೆಯುವಾಗ ಮೂರು ಆನೆಗಳು ಏನಿದ್ದೋ ಅವು ಕಂಟ್ರೋಲನ್ನ ತಪ್ಪಿ ಅಡ್ಡಾದಿಡ್ಡಿ ಜನರ ಮಧ್ಯೆ ಓಡಿದೆ. ಎಸ್ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರಬಹುದು ಆನೆಗಳು ಯಾವ ರೀತಿ ಓಡ್ತಾ ಇದೆ ಅಂತ. ಆನೆಗಳನ್ನ ಹಿಡಿಯಲು ಮಾವುತರು ಹರಸಾಹಸವನ್ನ ಪಟ್ಟಿದ್ದಾರೆ. ಇಂತಹ ಸಂದರ್ಭದಲ್ಲಿ ಕಾಲ್ತುಳಿತ ಪ್ರಕರಣ ಸಂಭವಿಸಿದೆ. ಏನು ಆ ಆನೆಗಳು ಅಡ್ಡಾದಿಡ್ಡಿ ಓಡ್ತಾ ಇದ್ದೋ ಆಗ ಅಲ್ಲಿಂದ ತಪ್ಪಿಸಿಕೊಳ್ಳಲು ಜನರು ಓಡ್ ಹೋಗಿದ್ದಾರೆ. ಅಂತಹ ಸಂದರ್ಭದಲ್ಲಿ ಕಾಲ್ತುಳಿತ ಸಂಭವಿಸಿ ಇದೀಗ 600ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೂಡ ಕೊಡಿಸಲಾಗ್ತಾ ಇದೆ. ಅದರಲ್ಲಿ ಮೂರು ಆನೆಗಳಿದ್ದು ಆ ಮೂರು ಆನೆಗಳನ್ನ ಕಂಟ್ರೋಲಿಗೆ ತರಲು ಮಾವುತರು ಹರಸಾಹಸವನ್ನ ಕೂಡ ಪಟ್ಟಿದ್ದಾರೆ.
अंदर जा, अंदर जा। अंदर जा, अंदर जा। अंदर जा, अंदर जा।